Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಇಬ್ರಿಯರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 18ನೇ ವಚನದಲ್ಲಿ, ತಾನೇ ಶೋಧಿಸಲ್ಪಟ್ಟು ಬಾಧೆಯನ್ನು ಅನುಭವಿಸಿರುವುದರಿಂದ ಶೋಧಿಸಲ್ಪಡುವವರಿಗೆ ಸಹಾಯ ಮಾಡುವುದಕ್ಕೆ ಶಕ್ತನಾಗಿದ್ದಾನೆ. ಆಮೇನ್. ಹೌದು ಪ್ರಿಯ ದೇವ ಜನರೇ, ಆತನು ಸೈತಾನನ ಮಾರ್ಗಗಳನ್ನು ಮತ್ತು ಅವುಗಳು ಮಾನವನ ಹೃದಯ ಹಾಗೂ ಮನಸ್ಸಿಗೆ ಹೇಗೆ ಬರುತ್ತಾವೆ ಎಂಬುದನ್ನು ಅನುಭವದಿಂದ ತಿಳಿದಿದ್ದಾನೆ ಮತ್ತು ತನ್ನ ಜನರು ಅವುಗಳನ್ನು ಎದುರಿಸುವಾಗ ಶೋಧನೆಯ ಸಮಯದಲ್ಲಿ ಅವರಿಗೆ ಸಹಾಯ ಮಾಡುವುದಕ್ಕೆ ಶಕ್ತನಾಗಿದ್ದಾನೆ. ಆಮೇನ್. ಅದಾದ್ದರಿಂದ ದೇವರು ನಮ್ಮನ್ನು ಶೋಧನೆಯ ಒಳಗೆ ಸೇರಿಸದೆ ಪಾಪ ಮಾಡುವಂತೆ ದೇವರು ಮನುಷ್ಯರಿಗೆ ಶೋಧನೆಯನ್ನು ಬರಮಾಡುವುದಿಲ್ಲ. ಶೋಧನೆಯು ಸೈತಾನನಿಂದ ಮತ್ತು ಜನರ ಹೃದಯಗಳಿಂದ ಬರುತ್ತದೆ. ಹೌದು ಪ್ರಿಯ ಸಹೋದರರೇ, ಈ ದಿನವು ನಿನಗೆ ಬಂದಿರುವಂತ ಶೋಧನೆಯು ನಿನ್ನನ್ನು ಏನು ಮಾಡಲಾರದು. ನಿನ್ನನ್ನು ಕಾಡುತ್ತಿರುವ ಅನೇಕ ಕಷ್ಟ, ಬಾಧೆ, ಚಿಂತೆ, ವ್ಯಸನ, ರೋಗಗಳು ನಿನ್ನ ಮುಂದೆ ನಿಲ್ಲಲಾರವು. ಏಕೆಂದರೆ ಶೋಧಿಸಲ್ಪಡುವವನಿಗೆ ಸಹಾಯ ಮಾಡಲು ಆತನು ಶಕ್ತನಾಗಿದ್ದಾನೆ. ಭಯಪಡಬೇಡ, ಧೈರ್ಯದಿಂದಿರು. ದೇವರು ಸದಾಕಾಲವೂ ನಿಮ್ಮೊಂದಿಗೇ ಇದ್ದಾನೆ. ಆಮೇನ್.
ದಾಸನು ನಾನು, ದೇವರು ನೀನು, ನಿನ್ನ ಚಿತ್ತದಂತೆ ನಾ ಬಾಳುವೆ. ದಾಸನು ನಾನು, ದೇವರು ನೀನು, ನಿನ್ನ ಚಿತ್ತದಂತೆ ನಾ ಬಾಳುವೆ. ಬಲಹೀನ ನಾನು, ಶಕ್ತನು ನೀನೇ. ಬಲಹೀನ ನಾನು, ಶಕ್ತನು ನೀನೇ. ನಿನ್ನ ಚಿತ್ತವನ್ನೇ ನೆರವೇರಿಸು, ನಿನ್ನ ಚಿತ್ತವನ್ನೇ ನೆರವೇರಿಸು.